ಹಲೋ, ನಮಸ್ಕಾರ. Nimma Aptha YouTube ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದರಾವ್. ಕಾಲಿನಲ್ಲಿ ಕೆಲವು ಬಾರಿ ಆ್ಯಂಕಲ್ ರೀಜನ್ನಲ್ಲಿ ನಮಗೆ ಸ್ವಲ್ಪ ಸ್ವೆಲ್ಲಿಂಗ್ ಬರುತ್ತೆ, ನಡೆಯುವಾಗ ನೋವು ಕಾಣಿಸ್ಕೊಳ್ಳುತ್ತೆ. ಹಾಗೆ ಕಾಲಿನ ಭಾಗದಲ್ಲಿ, ಪಾದದ ಭಾಗದಲ್ಲಿ, ಆ್ಯಂಕಲ್ ರೀಜನ್ನಲ್ಲಿ ಸ್ವಲ್ಪ ಊತ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ನಾವು ಆ್ಯಂಕಲ್ ಸ್ಪ್ರೈನ್ ಅಂತ ಹೇಳಿ ಕರಿತೀವಿ. ಈ ಆ್ಯಂಕಲ್ ಸ್ಪ್ರೈನ್ ಯಾವ ಕಾರಣಕ್ಕೋಸ್ಕರವಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಬಾರಿ ನಡೆಯುವಾಗ ನಮ್ಮ ಕಾಲು ಏನಾದರೂ ಇನ್ವರ್ಡ್ಸ್ ಟ್ವಿಸ್ಟ್ ಆದರೆ, ಒಳಭಾಗಕ್ಕೆ ಟ್ವಿಸ್ಟ್ ಆದರೆ, ಅಥವಾ ಯಾವುದಾದ್ರು ಸ್ಪೋರ್ಟ್ಸ್ ಆಡುವಾಗ, ಓಡುವಾಗ, ಫುಟ್ಬಾಲ್ ಆಗಿರ್ಬೋದು, ಹಾಕಿ ಆಗಿರ್ಬೋದು, ಅಥವಾ ಬಾಸ್ಕೆಟ್ಬಾಲ್ ಆಗಿರ್ಬೋದು, ಮೇಲಿಂದ ಕೆಳಗೆ ಜಂಪ್ ಮಾಡುವಾಗ ನಮ್ಮ ಕಾಲೇನಾದರೂ ಒಳಭಾಗಕ್ಕೆ ಟ್ವಿಸ್ಟ್ ಆದಾಗ ಇಲ್ಲಿ ಮೂರು ಲಿಗಮೆಂಟ್ ಇರುತ್ತೆ. ಆ ಲಿಗಮೆಂಟ್ನಲ್ಲಿ ಏನಾದರೂ ಸ್ಪ್ರೈನ್ ಆದಾಗ ನಮಗೆ ಈ ಆ್ಯಂಕಲ್ನಲ್ಲಿ ತುಂಬ ನೋವು ಬರ್ತಕ್ಕಂಥದ್ದು, ನಡಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ತುಂಬ ಪೇಯ್ನ್ ಬರುತ್ತೆ, ಹಾಗೆ ಸ್ವಲ್ಪ ಊತ ಅಂತಲೂ ಹೇಳ್ತಾರೆ. ಇದಕ್ಕೆ ನಾವು ಸಾಮಾನ್ಯರು ಕಾಲು ಉಳುಕಿ ಬಿಟ್ಟಿದೆ ನಮಗೆ ಅಂಥೇಳಿ ಹೇಳ್ತಾರೆ. ಏನಾಗಿರುತ್ತೆ ಅಂತ ಹೇಳಿದ್ರೆ, ಆ ಭಾಗದಲ್ಲಿ ಸಡನ್ನಾಗಿ ಆ ಲಿಗಮೆಂಟಿಗೆ ಸ್ಟ್ರೈನ್ ಆದಾಗ ಅದು ನೋವನ್ನು ನಮಗೆ ಕೊಡ್ತಾ ಇರುತ್ತೆ. ಇದು ಯಾವ ಕಾರಣದಿಂದ ಬೇಕಾದ್ರೂ ಆಗ್ಬೋದು. ನಾ ಹೇಳಿದಾಗೆ ಸ್ಪೋರ್ಟ್ಸ್ ಆಗಿರಬಹುದು, ಅಥವಾ ಹೈ ಹೀಲ್ಡ್ ಸ್ಲಿಪ್ಪರ್ಗಳನ್ನು ಹಾಕಿರೋದಾಗಿರಬಹುದು, ಅಥವಾ ಆಕ್ಸಿಡೆಂಟ್ಸ್ ಕೂಡ ಆಗಿರಬಹುದು. ಈ ಥರ ಆ್ಯಂಕಲ್ ಸ್ಪ್ರೈನ್ ಆದಾಗ ಅಥವಾ ಲಿಗಮೆಂಟ್ನಲ್ಲಿ ಏನಾದರೂ ಸಣ್ಣದಾಗಿ ಮೈಲ್ಡಾಗಿ ಸ್ವಲ್ಪ ಹರಿದ್ರೆ ಅಥವಾ ಟೇರ್ ಆದರೆ ಅದಕ್ಕೆ ಮೊದಲು ಮಾಡಬೇಕಾಗಿರತಕ್ಕಂಥದ್ದು ಸ್ವಲ್ಪ ಐಸ್ ಪ್ಯಾಕನ್ನು ಕೊಡಬೇಕಾಗತ್ತೆ. ಹಾಗೆ ಕಾಲನ್ನು ಸ್ವಲ್ಪ ಹೈಟಲ್ಲಿಟ್ಟು ಮಲ್ಕೊಳ್ಬೇಕಾಗತ್ತೆ. ಹಾಗೆ ಆ ಕಾಲಿಗೆ ಹೆಚ್ಚು ಸ್ಟ್ರೈನ್ ಆಗದಿದ್ದ ಹಾಗೆ ಸ್ವಲ್ಪ ರೆಸ್ಟನ್ನು ಕೊಡೋದ್ರಿಂದ ತಾನಾಗೆ ಸರಿ ಹೋಗುತ್ತೆ. ಅಕಸ್ಮಾತ್ ನಮಗೆ ಆ ನೋವು ಕಡಿಮೆ ಆಗ್ತಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಎಕ್ಸ್ರೇಯನ್ನು ಮಾಡಿ ಅಥವಾ MRI ಮಾಡಿ ನಾವು ನೋಡಬೇಕಾಗತ್ತೆ. ಹಾಗೆ ಅದಕ್ಕೆ ಬಹಳ ಸುಲಭವಾದಂತಹ ಒಂದು ಟ್ರೀಟ್ಮೆಂಟ್ ಅಂತ ಹೇಳಿದ್ರೆ ಅದಕ್ಕೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಚಿಕಿತ್ಸೆ ಅಂತೇಳಿ ಹೇಳ್ತೀವಿ. ಈ ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟ್ನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಭಾಗಕ್ಕೆ ಏನು ಆ್ಯಂಕಲಲ್ಲಿ ಸ್ಪ್ರೈನ್ ಆಗಿರುತ್ತೆ, ಲಿಗಮೆಂಟಲ್ಲಿ ಸ್ಪ್ರೈನ್ ಆಗಿರುತ್ತೆ, ನಮ್ಮ ಕ್ಯಾಲ್ಕೇನಿಯಲ್ ಮತ್ತು ಫಿಬ್ಯುಲಾ ಬೋನ್ ಕನೆಕ್ಟ್ ಆಗಿರ್ತಕ್ಕಂಥ ಲಿಗಮೆಂಟಿಗೆ ಏನಾದರೂ ಇಂಜುರಿ ಆದರೆ, ಅಥವಾ ಆ್ಯಂಟೀರಿಯರ್ ಆಗಿರ್ಬೋದು, ಪೋಸ್ಟೀರಿಯರ್ ಲಿಗಮೆಂಟಿಗೆ ಏನಾದರೂ ಇಂಜುರಿ ಆಗಿದ್ದರೆ, ಅದನ್ನು ಲೇಸರ್ನಲ್ಲಿ, ಬಯೋಸ್ಟಿಮ್ಯುಲೇಷನ್ ಲೇಸರ್ನಲ್ಲಿ ತುಂಬ ಸುಲಭವಾಗಿ ನಾವು ವಾಸಿ ಮಾಡ್ಬೋದು. ಇಲ್ಲಿ ರಕ್ತ ಸಂಚಾರ ಇಂಪ್ರೂವ್ಮೆಂಟ್ ಆಗುತ್ತೆ, ATP production ಚೆನ್ನಾಗಿ ಆಗೋದ್ರಿಂದ ಆ ಏನು ಸ್ಪ್ರೈನ್ ಆಗಿದೆ, ಆ ಲಿಗಮೆಂಟಿಗೆ ಇಂಜುರಿ ಆಗಿರ್ತಕ್ಕಂಥದ್ದನ್ನು ಬಹಳ ಸುಲಭವಾಗಿ ಯಾವುದೇ ಮಾತ್ರೆ, ಔಷಧಿ, ಆ್ಯಂಟಿ ಇನ್ಫ್ಲಮೇಟ್ರಿ ಇಂಜೆಕ್ಷನ್ಸನ್ನು ಇಲ್ಲದೇ ಅಥವಾ ಯಾವುದೇ ಸಣ್ಣ ಪುಟ್ಟ ಸರ್ಜರಿಗಳನ್ನು ಇಲ್ಲದೇ ನಾವು ಇದನ್ನು ಸರಿ ಮಾಡಬಹುದು. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ ವೆಬ್ಸೈಟ್ ww.mindbodycoldlaser.comಗೆ ಭೇಟಿ ನೀಡಿ. ಅಲ್ಲಿ ಫೋನ್ ನಂಬರ್ಸ್ ಬರ್ತಾ ಇದೆ. ಆ್ಯಂಕಲ್ ಸ್ಪ್ರೈನ್ ಆಗಿರ್ಬೋದು ಅಥವಾ ಮೈಲ್ಡಾಗಿ ಟೇರ್ ಆಗಿರ್ಬೋದು, ಇದೆಲ್ಲದಕ್ಕೂ ಕೂಡ ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟ್ ತುಂಬ ಉಪಯುಕ್ತವಾದಂತಹ ಒಂದು ಚಿಕಿತ್ಸಾ ವಿಧಾನ, ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದೆ ಅಂಥೇಳಿ ಹೇಳ್ಬೋದು. ನಮಸ್ತೆ.